ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾದ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ. ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾದ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ.
ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ. ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ.
ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾದ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ. ಪಾಕ್ ಸೇನೆಯಿಂದ ಸಾವು ನೋವಿನ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಹನ್ನೊಂದೇ ಹನ್ನೊಂದು ಮಂದಿ ಸೈನಿಕರು ಸಾವನ್ನಪ್ಪಿದ್ದಾರಂತೆ. ಆರು ಮಂದಿ ಭೂಸೇನೆಯವರು ಹಾಗೆ ವಾಯುಸೇನೆ. ಎಪ್ಪತ್ತೈದಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾದ ಗಾಯಗಳಾಗಿದೆಯಂತೆ. ಮೊದಲು ಯಾವುದೇ ರೀತಿಯ ಪ್ರಾಣಹಾನಿ ಆಗಿಲ್ಲ ಅಂತ ಹೇಳಿತ್ತು ಪಾಕಿಸ್ತಾನ. ಇದೀಗ ಹನ್ನೊಂದು ಜನ ಸತ್ತಿದ್ದಾರೆ, ಆರು ಜನ ಭೂಸೇನೆ ಹಾಗೆ ಉಳಿದವರು ವಾಯುಸೇನೆಯವರು ಅಂತ ಹೇಳಿ ಲೆಕ್ಕ ಕೊಟ್ಟಿದೆ ಪಾಕಿಸ್ತಾನ. ನೂರು ಜನ ಟೆರರಿಸ್ಟ್ಗಳು ಕೂಡ ಹತರಾಗಿದ್ದಾರೆ ಅಂತ ಹೇಳಿ ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳಿದ್ದಾರೆ. ಸೈನಿಕರದ್ದು ಬೇರೆ ಲೆಕ್ಕ, ಉಗ್ರವಾದ ಉಗ್ರವಾದಿಗಳದ್ದು ಬೇರೆ ಲೆಕ್ಕ. ಹನ್ನೊಂದು ಮಂದಿ ಪಾಕಿಸ್ತಾನದ ಸೈನಿಕರು ಸಾವನ್ನಪ್ಪಿದ್ದಾರೆ ಅನ್ನೋ ಅಧಿಕೃತ ಲೆಕ್ಕವನ್ನ ಕೊಟ್ಟಿದೆ ಪಾಕಿಸ್ತಾನ. ನಿನ್ನೆವರೆಗೂ ಪಾಕಿಸ್ತಾನದ ವಾದ ಏನಾಗಿತ್ತು, ನಮ್ಮಲ್ಲಿ ಯಾರೂ ಸತ್ತಿಲ್ಲ, ಭಾರತದಿಂದ ಅಟ್ಯಾಕೇ ಆಗಿಲ್ಲ, ಕರಾಚಿಯಲ್ಲಿ ಟೀ ಬಿಸ್ಕೆಟ್ ತಿಂತ ಆರಾಮಾಗಿದ್ದೀವಿ, ಇಸ್ಲಾಮಾಬಾದ್ನಲ್ಲಿ ಜನ ರೋಡ್ ರ್ಯಾಲಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಭಾರತದಿಂದ ಅಟ್ಯಾಕೇ ಆಗಿಲ್ಲ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಇದೀಗ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ ಸೈನಿಕರು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ.